ತಾತ, ಬೋಡ್ ತಾತ, ಬಿಲ್ಡಪ್ ಕೊಟ್ಟಿದೀನಿ, <laughs> ಎರಡೇ ಎರಡು ಬೋಟಿ ಪ್ಯಾಕೆಟ್ ಕೊಡ್ತಾತ.
ತಗದೈತ್ಲಿಂದ ದ್ವಾಣಗಿಡ ತಕೊಂಡ್ ಏರಿಕ್ತೀನಿ ನೋಡು, ಹೋಗ್ರವನ ಯಾರು.
ಅಯ್ಯಯ್ಯಯ್ಯಯ್ಯ, ನಾನ್ ಕೇಳಿದ್ದು ಇವನು ಅಲ್ಲಿ ಅಮೇರಿಕದಾಗಿರೋರ್ಗೆಲ್ಲ ವಿಡಿಯೋ ಮಾಡಿ ತೋರಿಸ್ತಾ ಇದ್ದಾನಲ್ಲ, ಇಲ್ಲ ಅಂಗಡಿ ಹೆಂಗಿರ್ತೈತೆ, ಬೋರಜ್ ಹೆಂಗಿರ್ತೈತೆ ಅಂತಾನೆ. ಹಂಗೆಲ್ಲ ಬೋರಜ್ ಅಂಗಡಿ ಬೋಟಿ ಹೆಂಗಿರ್ತವೆ ಅಂತ ತೋರ್ಸಕ್ಕೆ ಕೇಳ್ದೆ. ಓ, ಏನ್ ನೀನೇನು ತಿಂಬಕ್ ಕೊಡು ಅಂತ ಕೇಳಲಿಲ್ಲ, ಇಲ್ಲಿ ವಿಡಿಯೋ ಮಾಡಕ್ ಕೊಡು ಅಂತ ಕೇಳಿದ್ದೆ. ಅದಕ್ಕೆ ಯಾಕೆ ಹಿಂಗಾಡ್ತೇವೆ ಒಳ್ಳೆನ? ಓ.
ಹೌದೇ? ನಮ್ಮ ಅಂಗಡಿಗಳು ಬೋಟಿ, ನಮ್ಮ ಅಂಗಡಿ, ನಾನು ಎಲ್ಲನ ಅಮೇರಿಕಕ್ಕೆಲ್ಲನ ಹೋಗ್ತೀವಿ. ಹಾ, ಅಮೇರಿಕದಾಗಿರೋ ಜಾನಗಳೆಲ್ಲ ನೋಡ್ತಾರೆ ನಮ್ಮನ್ನಂಗಾರೆ.
ಹಾ, ಇಲ್ಲ ಮತ್ತೀಗ ಅದ್ನ ನಾನು ಅವಾಗ್ಲಿಂದ ಹೇಳ್ತಿರೋದು. ಓ, ಏನೋ ಒಂಚೂರು ಫೇಮಸ್ ಮಾಡೋಣ, ಅಮೇರಿಕದಾಗಿರೋರೆಲ್ಲ ಬಂದೊಂದ್ ಬೋಟಿ ತಗೊಂಡೋಗ್ಲಿ ಅಂತ ಅಂದ್ರೆ ನೀನು ಮಕ ಎಲ್ಲ ಉರ್ಗಟ್ಕೊಂತೆ. ಏನ್ ಬೇಡ ಹೋಗು. ಏ ಬಾರ, ಅಲ್ಲಿ ಮುಲ್ಲ ಮುಲ್ಲ ಸಾಬ್ರ ಅಂಗಡಿಗೆ ಬೋಟಿನ ಚೆನ್ನಾಗಿರ್ತವೆ. ಇವ ಅಜ್ಜನ ಅಂಗಡಿ ಬೋಟ್ ಎಲ್ಲನ ಕರುಮ್ ಕರುಮಲ್ಲೆಲ್ಲ ಪುಸ್ ಪುಸ್ ಅಂತವೆ. ಬಾ ಅಲ್ಲಿ ಹೋಗೋಣ.
ಎಲೆ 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 ಎಲೆ, ನಿಲ್ಸಲ ಮಂಜ. ಆ ನಾನ್ ಯಾತೋ ಜ್ಞಾನದಾಗಿದ್ದೆ ಹಂಗೊಂದ್ಬಿಟ್ಟೆ. ಅದಕ್ಕೆ ಯಾಕೆ ಸಿಟ್ಕೊಂಬ? ತಗ ಒಂದ್ ಪಾಕೆಟ್ ಬೋಟಿನ.
ಇಲ್ಲ ಇಲ್ಲ ಬೋರಜ್ಜ, ನಾನ್ ಕೊಡು ಅಂತ ಅಂದ್ರೆ ಕೊಡ್ಲಿಲ್ಲ. ಫೇಮಸ್ ಮಾಡ್ತೀನಿ, ಅಮೇರಿಕದವರೆಲ್ಲ ವಿಡಿಯೋ ನೋಡ್ತಾರೆ ನಿನ್ನನ್ನು ನಿಮ್ಮ ಅಂಗಡಿನ ಅಂತ ಅಂದ್ರೆ ಕೊಡ್ತಿದ್ದಲ್ಲ. ಮಾಡ್ತೀನಿ ತಾಡ್ಕ ಬೋಡ್ತಲೆ ಬೋರಜ್ಜ. ಹೋಗೋ ಚರಣ, ಬೋರಜ್ಜ ಬೋಟಿ ಕೊಡ್ತೈತೆ, ಹೋಗಿ ಇಸ್ಕ ವಿಡಿಯೋ ಮಾಡಿ ಎಳಿವಂತೆ. ನೋನು ಮಂಜು, ನಾನು ವಿಡಿಯೋ ಮಾಡ್ತೀನಿ, ನೀನು ಇಸ್ಕೊಂಡು ಇಲ್ಲಿ ಮುಂದ್ಗಡೆ ನಿಂತ್ಕೋ. ಹೌದಾ? ಓ ಆತು ಆತು, ನಾನು ಬರ್ತೀನಿ ಹಂಗ ವಿಡಿಯೋದಾಗೆ. ಕಾಣ್ಲಿ ಬೋರಜ್ಜ, ನಿನ್ಗೈತೆ ಈ ಮಂಜುತ್ತಾಗೆ ಮಾಂಜ. ತಗ್ಗೆ ತಗ್ಗೆ ಚರಣ, ಬೋಟಿ ಎಲ್ಲ ವಿಡಿಯೋ ತಕ್ಕೊಳ್ಳೋ ಚೆನ್ನಾಗಿ. ನಾನು ಒಂಚೂರು ಬರೋಂಗ್ತೀವಿ, ನಿಮ್ ಬೋಟಿನೇ ಅಲ್ಲಾಡಿಸ್ಬೇಡ. ಓ ಹಾ, ಓಕೆ ಓಕೆ, ಹಾಗೆ ನಿಂತ್ಕೋ. ಸಿ ಗೈಸ್, ಇದು ಒಂಥರ ಸ್ನ್ಯಾಕ್ಸ್, ನಮ್ಮ ಇಂಡಿಯನ್ ವಿಲೇಜ್ ಅಲ್ಲಿ ಸಿಗೋ ಸ್ನ್ಯಾಕ್ಸ್. ಇದ್ರ ನೇಮ್ ಬಂದು ಮಂಜು, ಇದೇನೋ ಇದು? ಏ ಬೋಟಿ ಬೋಟಿ ಕಣ ಚರಣ, ಬೋಟಿ. ಬೆಳ್ಳೆಲ್ಲ ಸಿಗಿಸ್ಕೊಂಡು ಕಟ್ರ ಪಟ್ರ ಕಟ್ರ ಪಟ್ರ ಅಂತಾನೆ ತಿಂತಿದ್ರೆ ಬೋಲ್ ಚೆನ್ನಾಗಿರ್ತೈತಿ. <laughs> ಸೊ ಗೈಸ್, ಇದ್ರ ಹೆಸರು ಬಂದು ಬೋಟಿ ಅಂತೆ. ನಮ್ಮ ಮಂಜು ಹೇಳ್ತಾ ಇದ್ದಾನೆ, ಇಲ್ಲಿ ಇಟ್ಕೊಂಡಿದ್ದಾನಲ್ಲ ಇವನೇ ಮಂಜು. ಓಕೆ ಮಂಜು, ಇದು ವಿಡಿಯೋ ತಗೊಂಡಾಯ್ತು. ಬೇರೆ ಕಡೆ ಎಲ್ಲಿ ಇಂಟ್ರೆಸ್ಟಿಂಗ್ ಆಗಿದೆ ಅಲ್ಲಿಗೆ ಕರ್ಕೊಂಡು ಹೋಗ್ತೀಯಾ? ಹಾ, ಮುಗ್ದೆ ಹೋತೆ. ಇನ್ನೊಂದಷ್ಟೊತ್ತು ಮಾಡಕ್ ಬಿಟ್ಟಿದ್ದೆ ಕಣಲ್ಲೇ ಚರಣ.
ಯಾಸಟ ಬಿಡಪ್ಪ, ಆತು. ಬೋರಜ್ಜನ್ನ ಏನ್ ಜಾಸ್ತಿ ತೋರ್ಸ್ಬೇಡ, ಒಜ್ಜ ಯಾಕನೋ ಮಕ ಎಲ್ಲ ಉರುಗಟ್ಕೊಂತೈತೆ, ಏನ್ ತೋರ್ಸ್ಬೇಡ, ನಡಿ ಬೇರೆ ಕಡೆ ಹೋಗಣ.
ಏ ಪಾಪ ಮಂಜಣ್ಣ, ಇದೇ ಆತ್ಕಲ್ಲ ಒಂದ್ ಅರೆ ಕ್ಷಣ ವಿಡಿಯೋ ತಕ್ಕೊಂಡು ಸೀದಾ ಸುಮ್ನೆ ಹೋಗ್ತಾನ ಹುಡ್ಗ. ಏ ಹುಲಿಕ ಇನ್ನೊಂದ್ಸತಿನ ಇನ್ನೊಂದಷ್ಟತ್ತ ನಮ್ಮ ಅಂಗಡಿಗೆ ಈಗ ಪಾನಿಪುರಿ ಎಲ್ಲನ ಬೇಲ್ಪುರಿ ಎಲ್ಲ ಮಾಡ್ತೀನಲ್ಲ, ಅದನ್ನು ವಿಡಿಯೋ ತಕ್ಕೊಂಡು ಹಾಕ್ಯಂಬ್ಲಿ, ಅಮೇರಿಕದವರೆಲ್ಲ ನೋಡ್ಕೊಂಬ್ಲಿ ಕರಿಯಲ್ಲ.
ಆಸೆ ನೋಡು ಬೋರಜ್ಜ, ಬಾಣ್ಲಿ ಬೋರಜ್ಜ. ಈಗ ಆಸೆ. ನಾನೊಂದ್ ಬೋಟಿ ಪ್ಯಾಕೆಟ್ ಕೇಳಿದ್ಕೆ ಹೆಂಗ್ ಸಿಟ್ಕೊಂಡೆ ನೋಡು. ಈಗ ನಾನು ಹೇಳಿದ್ರೆ ಅವ್ನು ವಾಪಸ್ ಬರೋದು, ಇಲ್ಲ ಅಂದ್ರೆ ಹೋಗ್ತಾ ಇರ್ತಾನೆ ಅಷ್ಟೇನೆ.
ಏ ಸುಮ್ನೆ ಹಂಗಂದೆ ಕಣೆ ಹೇಳ ಮಂಜ, ಅದಕ್ಕೆಲ್ಲ ಯಾಕೆ ಬೇಜಾರ್ ಮಾಡ್ಕೊಂತೀಯ? ಕರಿ ಕರಿ ಅನ್ನು ಜಲ್ದು.
ಅವನು ಹಂಗೆಲ್ಲ ಇವಾಗ ಬರಲ್ಲ. ಸಾಯಂಕಾಲಕ್ಕೆ ಬೇಕಾದ್ರೆ ಸಂಜೆ ಮೇಲೆ ಜಾಸ್ತಿ ಜನ ಇರ್ತಾರಲ್ಲ, ನೀನ್ ಪಾನಿಪುರಿ ಎಲ್ಲ ಮಾಡೋದ್ನ ತಿಂಬಕ್ಕೆ ಅಂತ ನಾನ್ ಕರ್ಕೊಂಬತ್ತೀನಿ, ಸುಮ್ಕಿರು ಯಾಕನ ಹೇಳಿ.
ಸರಿ ಹೇಳಪ್ಪ, ಹಂಗೆ ಮಾಡಿವೆಂತೆ. ಹೆಂಗು ಜನನು ಜಾಸ್ತಿ ಇರ್ತಾರೆ, ವ್ಯಾಪಾರ ಚೆನ್ನಾಗ್ ಆಕೈತ್ ಬೋರಜ್ನ ಅಂಗಡಿಗೆ ಅಮ್ಮಂಗೆ. ಹಾ ವಿಡಿಯೋ ತೆಗೆದ್ಬಿಟ್ಟು ಎಲ್ಲ ಕಡೆಗೂ ಹಾಕು ಹೆಂಗ?
ಆತಾತು, ಹೇಳ್ತೀನಿ ಹೇಳು.
ಲೇ ಮಂಜ, ಅಲ್ವಲ್ಲ ಬರೀ ವಿಡಿಯೋ ತಕ್ಕಮಕ್ಕೆ ಅಂತನ ಬೋಟ್ ಇಸ್ಕೊಂಡು ಈಗ ಮೆತ್ತಗೆ ಮರೆಗೆ ತಗೊಂಡ್ ಹೋಗ್ತಿದ್ಯಲ್ಲ.
ತಗ ನಿನ್ ಬೋಟಿ ಯಾವನಿಗ್ ಬೇಕು? ನಾಯಿ ತಿನ್ನಲ್ಲ ಬೋಟಿನ. ಅದು ವರ್ಷಗಟ್ಲೆಯಿಂದ ನಾನು ಶಿಶ್ವರ್ಕ್ ಹೋದಾಗ್ಲಿಂದ ಹಂಗೆ ವ್ಯಾಪಾರ ಆಗಿಲ್ಲ, ಯಾತು ಇಲ್ಲ, ಎಲ್ಲ ಬೂಸ್ಟ್ ಹಿಡಿದು ಕುಂತವಿ. ಬೋಟಿ ಯಾವನ್ ತಿಂತಾನೆ? ನಾನೇನೋ ಸಂಜಿಕೆ ನೋಡೋ ಬೋರಜ್ಜ ಫ್ರೀಯಾಗಿ ಒಂದ್ ಪ್ಯಾಕೆಟ್ ಬೋಟಿ ಕೊಟ್ಟೈತೆ, ಇನ್ನೊಂದ್ಸತಿ ಹೋಗಿ ವಿಡಿಯೋ ತಕೊಂಬರೋಣ, ನಾವ್ ಅಜ್ಜನ್ ಪಾಪ ಫೇಮಸ್ ಮಾಡೋಣ ಅಂತ ನಾನ್ ಅನ್ಕೊಂಡ್ರೆ ನೀನೊಂದ್ ಬೋಟಿ ಪ್ಯಾಕೆಟ್ಗೆ ಬಡ್ಕೊಂಬೆ. ತಗ ನಿನ್ ಬೋಟಿ ಪ್ಯಾಕೆಟ್ ಬೇಡ, ನಿನ್ ಅಂಗಡಿ ವಿಡಿಯೋನು ಮಾಡಲ್ಲ, ಹೋಗ್.
ಕಿಲಿ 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 ಹಂಗೆ ಆತ್ಕೊಂಬಿಡು. ಯಾಕಂಗೆ ಒಳ್ಳೆ ನಾ ವಯ್ಯನಾಡ್ದಂಗ ಆಡ್ತ ಎಸೆಟ್ಗೆ ನೀನ್ ಯಾಕೆ ಹೇಳಿಲ್ವಲ್ಲ, ತಗೊಂಡ್ ಹೋಗ್ತಿದ್ದಲ್ಲ, ಅದಕ್ಕೆ ಹಂಗ ಒಮ್ತ ಅಮ್ಮಪ್ಪ. ಎಸೆಟ್ಗೆ ಹೇಳು, ತಗ ತಗ ನೀನು ತಿನ್ನು. ಏನಂತ ಬೂಸ್ಟ್ ಏನ್ ಬಂದಿಲ್ ಕಣ್ ಹೇಳು, ಹೊಸ ತೋರ್ಸಿರೋದು. ಹೆಂಗ್ ಹೇಳ್ತಾನ ಎಸೆಟ್ಗೆ ತಿನ್ನು ನೀನನ, ಅವನಿಗೂ ಒಂದೆರಡು ಪುಡ್ ನೀನು ಒಬ್ನೇ ತಿನ್ಬೇಡ ಸರಿನೇ? ಸಂಜೆ ಮೇಲೆ ಕರ್ಕೊಂಬರೋದ್ ಮರಿಬೇಡ ಏನೋ ಮಂಜ.
ಕರ್ಕೊಂಬತ್ತೀನಿ ಕರ್ಕೊಂಬತ್ತೀನಿ, ನೀನ್ ಹಿಂಗೆ ಏನಾನ ಆಡ್ತಿರು, ಕರ್ಕೊಂಡು ಬರಲ್ಲ ಏನೂ ಇಲ್ಲ ಅಷ್ಟೇ. ಏನೋ ಪಾಪ ನಮ್ ಬೋರಜ್ಜನ ಅಂಗಡಿ ಅಮೆರಿಕದಾಗೆಲ್ಲ ಬರ್ಲಿ ಅಂತ ನಾನಿದ್ರೆ ನಿನ್ ಬೋಲೆ ಹಾಕ್ ನಿನ್ ಪಡ್ವು.
ಆತ್ಕೊಂಬಿಡಪ್ಪ ಎಸೆಟ್ ಹೋಗ್ರಿ.
ಹಾ ಅದು ಅದು ಬರ್ಲಿ. ನಡಿಯ ಹೋಗನ್ ಚರಣ.
ಯಾರ್ದುಗೆ ಬೇಕು ಈ ಲೋಕ, ಯಾರ್ದುಗೆ ಬೇಕು ಈ ಲೋಕ, ಮಂಜಿನ ಅಣ್ಣ ನಮ್ದಿಗೆ ಬಿಟ್ಬಿಟ್ಟು ಹೋಗ್ಬೇಕಾ, ನಾನೇ ಇರ್ದು ಗರ್ದು ಮುಂದೆ ಮನೆ ಕಂಬೇಕಾ. ಮಂಜಿನ ಅಣ್ಣ ಮುಂಚೆ ಎಲ್ಲ ನಮ್ದು ಗರ್ದು ಹತ್ರ ಬಂದ್ಬಿಟ್ಟಿ ಬನದ ಹಂಟಿ ಪಾಸಾಗೆ ಹೆನ್ಗೆ ಮಾಡ್ತೈತೆ, ಬನದ ಹಂಟಿ ಪಾಸಾಗೆ ಕಳ್ಸಿ ಹಟಗೆ ಹಡಕ್ಕೆ ಅಂತ ಕೇಳ್ತಿತ್ತು ಇಲ್ಲ. ಈಗ ಯಾರು ಅಮೇರಿಕಾದು ಇಂದ ಬಂದ್ಬಿಟ್ಟೈತೆ ಅನ್ಬಿಟ್ಟಿ ನಮ್ದಿಗೆ ಮಾತ್ಗೆ ಇಲ್ಲ, ಕತೆಗೆ ಇಲ್ಲ, ಒಂದು ಹಾಯಿಗೆ ಇಲ್ಲ, ಬಾಯಿಗೆ ಇಲ್ಲ, ಹಿಂಗೆ ಮಾಡ್ಬಿಟ್ಟೈತೆ ಇಲ್ಲ ಮಂಜಿನ ಅಣ್ಣ. ಇರ್ಲಿ ಇರ್ಲಿ ಮಂಜಿನ ಅಣ್ಣ, ನಮ್ದಿಗೆ ಟೈಮ್ಗೆ ಬರ್ತೈತೆ ಇಲ್ಲ. ನಮ್ದು ಹಮ್ಮಿ ಬಿರಿಯಾನಿಗೆ ಮಾಡಿದಾಗ ಬರ್ತೈತೆ ಇಲ್ಲ ನಮ್ದು ಮನೆ ಹತ್ರ, ಅವಾಗ ಮದ್ಗೆ ಹತ್ತೈತೆ ನಮ್ದು. ಹಾ ಆಗಳ ಪಾಸ ಇದೆ ನಮ್ಮನೆ ಮುಂದೆ ಬಂದು ಕಾಲೆತ್ಕೊಂಬೈಕೊಂಡವನೆ. ಲೋ ಪಾಸ, ಇದೇ ಆತ್ಕಲ್ಲ ಬಂದು ಹಿಂಗೆ ಕಾಲೆತ್ಕೊಂಡಿದ್ದೆ ನಮ್ಮನೆ ಮುಂದೆ. ಮಂಜಿದ ಅಣ್ಣ, ನಿಮ್ದು ಬುದ್ಧಿಗೆ ತೋರ್ಸ್ಬಿಟ್ಟು ಇಲ್ಲ ನಮ್ದಿಗೆ. ಹಳೆ ಹೊಸ ಫ್ರೆಂಡ್ಗೆ ಬಂದ್ಬಿಟ್ಟು ಅಂತ ಹೇಳ್ಬಿಟ್ಟಿ ಈ ಹಳೆ ಫ್ರೆಂಡ್ಗೆ ಎಲ್ಲ ಮರ್ತೆ ಹೋಗ್ಬಿಟ್ಟು ಇಲ್ಲ, ಮಾತ್ಗೆ ಇಲ್ಲ, ಕತೆಗೆ ಇಲ್ಲ, ಇಲ್ಲ ಮಂಜಿದ ಅಣ್ಣ. ಆಯ್ತು ಆಯ್ತು, ಬಿರಿಯಾನಿ ವಾಸನೆ ಬಂದಾಗ ಬರ್ತೈತೆ ಇಲ್ಲ ನಮ್ದು ಗರ್ದ ಹತ್ರ, ಅವಾಗ ಐತೆ ನಿನ್ಗೆ. ಓಹೋ, ಪಾಶ ರೈಸ್ ಆಗ್ಯಾವನಿ, ಹೆಂಗನ ಮಾಡೋ ಒಂಚೂರು ತಣ್ಣಗ್ ಮಾಡ್ಬೇಕು. ಹಲೋ ಪಾಶ, ಹಂಗಲ್ಲ ಕಣವ, ನಿನ್ ಕರೇನ ಅಂತ ಬಂದಿದ್ದಿ ಬಾನು ಅಂತ ಕೇಳಿಕ್ಕೆ ಇದೆ ಬಾತ್ರೂಮ್ಗೆ ಹೋಗಿ ಕಣ ಪಾಪ ಅಂತಾನ ಅಂತು. ನೀನು ಇನ್ ಬಾತ್ರೂಮ್ಗೆ ಹೋದ್ರೆ ಲೇಟ್ ಏನೋ ಬರೋದು ಅಂತಾನ. ನಾನು ಜಾಲ್ದ್ ಬಂದೆ ಅತ್ತ, ಇವನು ಅದ್ ಯಾತ್ಯಾದ್ದ ನಿಮ್ಮೂರ್ನಾಗ ಯಾತ್ಯಾದ್ದೈತೆ ಚೆನ್ನಾಗಿರೋ ತೋರ್ಸು ಅಂತ ಅಂದ. ಅದಕ್ಕೆ ಬೋರಾಜ್ ಅಂಗಡಿ ಕಡೆ ಕರ್ಕೊಂಡು ಹೋಗಿದ್ನಪ್ಪ. ನೀನು ಬಾತ್ರೂಮ್ನಾಗ ಅರ್ಜೆಂಟ್ನಾಗಿದ್ದಲ್ಲ, ಅದಕ್ಕೆ ನಿಂಗೆ ಹೇಳಕ್ಕೂ ಆಗ್ಲಿಲ್ಲ, ಕಾಯಕ್ಕೂ ಆಗ್ಲಿಲ್ಲ, ಇವನ್ ಜಾಲ್ದ್ ಕರ್ಕೊಂಡು ಹೋಗ್ಬಿಟ್ಟ ಕಣಪ್ಪ ಆಶಾ. ಆಯ್ತು ಬಿಡು ಮಂಜುನ ಅಣ್ಣ, ನಿಮ್ದಿಗೆ ಮಾತ್ರ ವಿಡಿಯೋದ ಒಳಗೆ ಬಂದ್ಬಿಡ್ಬೇಕು, ಅಮೇರಿಕಾದ ಜನಾಗೆ ಎಲ್ಲ ನಿಮ್ದಿಗೆ ಮಾತ್ರ ನೋಡ್ಬಿಡ್ಬೇಕು, ನಮ್ದಿಗೆ ಮಾತ್ರ ಯಾರಿಗೆ ನೋಡಂಗಿಲ್ಲ ಅಲ್ಲ. ಆಯ್ತು ಆಯ್ತು. ಥೋ, ಯಾಕಲ್ಲ ಹಿಂಗ ಅನ್ಕೊಂತ ಪಾಶ? ಏ ನಾನೇ ನಂಗೆ ಅನ್ಕೊಂಡಿಲ್ಲಪ್ಪ. ಇವನು ಇವತ್ತು ಬಂದವನೇ ನಾಲ್ಕು ಹೋಗ್ತಾನ ಕಣ, ಯಾವಾಗ್ಲೂ ಜೊತೆಗಿರೋ ನೀನು ಕಣ ಪಾಶ. ಅದಕ್ಕೆ ನೋಡು, ನಿನಗೋಸ್ಕರ ಬೋರಾಜ್ನ ಅಂಗಡಿಗೆ ಬೋಟಿ ಇಸ್ಕೊಂಬಂದಿದೀನಿ. ನಮ್ಮ ಪಾಶ ಇದೆ ಮಂತಗೆ ಕೊಡ್ಬೋರಜ್ಜ ಅಂತಾನೆ. ತಗ ತಗ ನಿಂಗೆ ಇದು. ಹಾಯ್, ಇದು ನಮ್ದಿಗೆ ಐತೆ. ಅರ್ರೇ ಮಂಜನ ಹಣ್ಣ.
Thanks thanks Manju. But ಇದು ನನಗೋಸ್ಕರ ಅಲ್ವಾ ತಗೊಂಡ್ ಬಂದಿದ್ದು ಆ ಶಾಪ್ ಅಲ್ಲಿ? ಸುಮ್ಕಿರಲ್ಲ ಚರಣ, ಅವನು ರೈಸ್ ಆಗಿದ್ದಾನೆ. ನಾನು ಆಮೇಕಿಂದಾನ ಇನ್ನೊಂದ್ ಬೇರೆ ಬಾಳೆಹಣ್ಣಿನ ಚಿಪ್ಸ್ ಕೊಡಿಸ್ತೀನಿ, ಸುಮ್ಕಿರು. ಅದನ್ನ ತಿಂದು ಬೋಟಿನ ತಣ್ಣಗಾಗ್ಲಿ. ಇವನೊಬ್ಬ ಊರ್ಯ ಬೆಂಕಿಗಲ್ಲಿ ಪೆಟ್ರೋಲ್ ಎಕ್ಕೊತ್ತಾನೆ. ಸುಮ್ಕಿರ, ಆಫ್ ಮಾಡ ವಿಡಿಯೋನ ಸಾಕು.